ಸೊ ಬದನೆಕಾಯಿ ಬಜ್ಜಿ ಮಾಡೋಣ ಅಂತ ರೆಡಿ ಮಾಡ್ಕೋತಿದ್ದೆ. ಸುಟ್ಟು ಬದನೆಕಾಯಿ. ಸೊ ಸುಟ್ಬಿಟ್ಟು ಗ್ಯಾಸ್ ಸ್ಟವ್ ಮೇಲೇ ಬದನೆಕಾಯಿ ಮತ್ತು ಟೊಮೊಟೊ, ಮೆಣಸಿನ್ಕಾಯಿ ಎಲ್ಲ ಸುಟ್ಬಿಟ್ಟು ಮಾಡ್ಕೊಂಡಿದ್ದು. ಸೊ ಹೇಗೆ ಮಾಡ್ಕೊಳ್ಳೋದು, ಅದಕ್ಕೆಲ್ಲ ಏನೇನು ಬೇಕು ಅಂತ ನೋಡ್ಕೊಂಬರೋಣ ಬನ್ನಿ. ಸೊ ನಾನು ಆಲ್ರೆಡಿ ಬದನೆಕಾಯಿ ಮತ್ತು ಟೊಮೊಟೊ ಸುಟ್ಟಿಟ್ಕೊಂಡಿದ್ದೀನಿ ನೋಡಿ ಈ ಥರ ಗ್ಯಾಸ್ ಸ್ಟವ್ ಮೇಲೆ. ಸೊ ಇದ್ರ ಜೊತೆ ಮೆಣಸಿನ್ಕಾಯಿ ಕೂಡ ತೊಗೊಂಡಿದ್ದೀನಿ, ಹಾಗೆ ಒಂದು ನಾಲ್ಕು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಮತ್ತು ಸಣ್ಣಗೆ ಕಟ್ ಮಾಡಿರೋವಂಥ ಈರುಳ್ಳಿ ಕೂಡ ತೊಗೊಂಡಿದ್ದೀನಿ. ನಾನು ಆಲ್ರೆಡಿ ಮುಂಚೆನೇ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ ಅದನ್ನು ಕೂಡ, ಮತ್ತು ಈರುಳ್ಳಿ.
ನಾನು ಮೊದಲೇ ಟೊಮೊಟೊ ಮತ್ತು ಬದನೆಕಾಯಿನ ಸುಟ್ಟಿ ಇಟ್ಕೊಂಡಿದ್ದೆ. ಅದ್ರ ಜೊತೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಗೆ ಸುಟ್ಕೊಂಡಿದ್ದೆ. ಸುಟ್ಬಿಟ್ಟು ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ, ಬಟ್ ಬೇಯಿಸ್ಬಿಟ್ಟು ಮಾಡ್ತಾರೆ. ಬೇಯಿಸ್ ಮಾಡೋದಕ್ಕಿಂತ ಈ ಥರ ಸುಟ್ಬಿಟ್ಟು ಮಾಡಬೇಕು, ಚೆನ್ನಾಗಿರುತ್ತೆ. ಇದಕ್ಕೆ ಟೊಮೊಟೊ ಬದಲು ನೀವು ಹುಣಸೆ ಹಣ್ಣಿನಾದರೂ ಯೂಸ್ ಮಾಡ್ಬೋದು. ನಮ್ಮನೇಲಿ ಹುಣಸೆ ಹಣ್ಣು ಜಾಸ್ತಿ ತಿಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತಾರೆ, ಹಾಗಾಗಿ ನಾನು ಟೊಮೊಟೊ ಯೂಸ್ ಮಾಡ್ತಾ ಇದ್ದೀನಿ. ಸೊ ಟೊಮೊಟೊ ಬದಲು ನೀವು ಹುಣಸೆ ಹಣ್ಣಾದರೂ ಆ್ಯಡ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಬದನೆಕಾಯಿ ಮುಂಚೆನೇ ನೋಡಿ ತಗೋಬೇಕು, ಉಳ್ಕ ಆಗಿರುತ್ತೆ. ಸೊ ನೀಟಾಗಿ ನೋಡಿ ತಗೋಬೇಕು, ಇಲ್ಲಾಂದರೆ ಹುಳ್ಕ ಆಗಿದ್ರೆ ಹುಳ ಗುಣ ಇರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಆದರೂ ನಾನು ನೋಡಿ ತೊಗೊಂಡಿದ್ದೆ, ಆದರೂ ನಿಧಾನಕ್ಕೆ ಬಿಡಿಸಿಟ್ಕೊಂಡಿದ್ದೆ. ಸೊ ಏನು ಹುಳ್ಕ ಏನಿಲ್ಲ ಇದರಲ್ಲಿ. ಸೊ ಹಾಗಾಗಿ ಕೈಯಲ್ಲೇ ಕಲಿಸ್ಕೊಬೇಕಷ್ಟೇ ಈ ಥರ ನೀಟಾಗಿ. ಮತ್ತು ಟೊಮೊಟೊ ಕೂಡ ಅಷ್ಟೇ ನೋಡಿ ಚೆನ್ನಾಗಿರೋದೇ ತೆಗಿಬೇಕು. ನೋಡಿ ಯಾವ ಥರ ಸುಟ್ಟಿದ್ದೀನಿ ಅಂತ. ಸೊ ಇದನ್ನು ಕೈಯಲ್ಲೇ ಕಲಿಸ್ಕೊಬೇಕಷ್ಟೇ. ನೋಡಿ ಕೈಯಲ್ಲಿ ಕಲಸಿರೋದು ಎಷ್ಟು ಚೆನ್ನಾಗಿ ಬಂದಿದೆ. ಬೇಕಾದ್ರೆ ಮಿಕ್ಸಿಗಾದ್ರೂ ಹಾಕ್ಬೋದು, ಬಟ್ ಕೈಯಲ್ಲಿ ಕಲಸಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ನಾನು ಕೈಯಲ್ಲೇ ಕಲಿಸ್ತೀನಿ. ಬಟ್ ಕೈಯೆಲ್ಲ ಉರಿ ಬರುತ್ತೆ ಮೆಣಸಿನ್ಕಾಯ್ದು, ಆದರೂ ಪರವಾಗಿಲ್ಲ ಅಂತ ಕೈಯಲ್ಲೇ ಕಲಸೋದು. ಸೊ ಚೆನ್ನಾಗಿರುತ್ತೆ ಟೇಸ್ಟು ಅಂತ. ಸೊ ಇದಕ್ಕೆ ನಾನು ಈರುಳ್ಳಿ ಮಾಕ್ಸ್
ಮತ್ತು ಒಗ್ಗರಣೆಗೆ ಬಾಣಲೆ ಇಟ್ಟಿದ್ದೀನಿ, ಅದಕ್ಕೆ ಟೂ ಟೂ ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕಿಟ್ಟಿದ್ದೀನಿ. ಸೊ ಅದು ಕಾದಿದ ನಂತರ ನಾನು ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿದ ನಂತರ ಬೆಳ್ಳುಳ್ಳಿ ತೆಗೆದಿಟ್ಕೊಂಡಿದ್ದೆ. ಸೊ ಅದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಂಡಿದ್ದೆ ಅಷ್ಟೇ. ಸೊ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಸೊ ಬೆಳ್ಳುಳ್ಳಿನೂ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ನಾನು ಸಣ್ಣ ಕಟ್ ಮಾಡ್ಕೊಂಡಿರೋ ಅಂಥ ಈರುಳ್ಳಿನೂ ಕೂಡ ಹಾಕ್ತಿದ್ದೀನಿ. ಇದಕ್ಕೆ ನೀವು ಬೇಕಿದ್ದರೆ ಹಸಿ ಈರುಳ್ಳಿನಾದರೂ ಯೂಸ್ ಮಾಡ್ಬೋದು, ಹಾಗೇ ಇಲ್ಲ ಒಗ್ಗರಣೆಗೆ ಈರುಳ್ಳಿ ಈ ಥರನಾದರೂ ಹಾಕ್ಬೋದು. ಸೊ ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ತುಂಬ ಫ್ರೈ ಮಾಡ್ಕೊಳ್ಳೋದೇನು ಬೇಕಾಗಲ್ಲ ಇದಕ್ಕೆ. ಬೇಕಿದ್ರೆ ನಾವು ಇದನ್ನು ಫ್ರೈ ಮಾಡ್ಕೊಂಡ್ರೆ ಹಾಗೆ ಹಸಿ ಈರುಳ್ಳಿ ಹಸಿ ಬೆಳ್ಳುಳ್ಳಿ ಕೂಡ ಯೂಸ್ ಮಾಡ್ಕೊಬೋದು, ಅದು ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ನಮ್ಮ ಮನೇಲಿ ಸ್ವಲ್ಪ ಈ ಥರ ಇಷ್ಟಪಡೋದ್ರಿಂದ ಸೊ ಎಣ್ಣೆಗೆ ಹಾಕಿ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೋತೀವಿ ಅಷ್ಟೇ, ಜಾಸ್ತಿ ಫ್ರೈ ಏನು ಮಾಡ್ಕೊಳ್ಳಲ್ಲ. ಸೊ ಇಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ ನೋಡಿ, ಜಾಸ್ತಿ ಏನು ಫ್ರೈ ಮಾಡೋದೇನು ಬೇಕಾಗಲ್ಲ, ಚೆನ್ನಾಗೂ ಇರೋಲ್ಲ. ಸೊ ಇಷ್ಟೆಲ್ಲ ಆದಮೇಲೆ ನಾವು ಮೊದಲೇ ಕಲಸಿಟ್ಕೊಂಡಿದ್ದೆ ಅಲ್ವಾ, ಬದನೆಕಾಯಿ ಮತ್ತು ಮೆಣಸಿನ್ಕಾಯಿ ಮತ್ತು ಟೊಮೊಟೊ ಇದಿಷ್ಟನ್ನು ಕಲಸಿಟ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ಸೊ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸೊ ನಾವೇನು ಸ್ಟವ್ ಆಫ್ ಮಾಡಬೇಕು ಈರುಳ್ಳಿ ಸ್ವಲ್ಪ ಬಾಯ್ಲ್ ಆದಮೇಲೆ ಆ ಥರ. ಸೊ ಮತ್ತೆ ಏನು ಸ್ಟವ್ ಆನಲ್ಲಿರೋದೇನು ಬೇಕಾಗಲ್ಲ.
ಸೊ ಆಫ್ ಮಾಡಾದಮೇಲೆ ಇದನ್ನು ಮಿಕ್ಸ್ ಮಾಡ್ಕೊಂಡ್ರದು ಹಾಕಿ ಚೆನ್ನಾಗಿ ಇನ್ನೊಂದು ಇನ್ನೊಂದು ಸರಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ಅದು ಸ್ವಲ್ಪ ಗಟ್ಟಿ ಇರುತ್ತೆ. ಸೊ ಇದಕ್ಕೆ ಹುಣಸೆ ಹುಳಿ ಆದರೂ ಹಾಕ್ಬೋದು, ಅದು ಸ್ವಲ್ಪ ನೀರು ಕಂಟೆಂಟ್ ಇರುತ್ತೆ ಅಲ್ವಾ. ಸೊ ನೀರಿದ್ದಾಗ ಏನಾಗುತ್ತೆ, ಸ್ವಲ್ಪ ತೆಳು ಬರುತ್ತೆ. ಸೊ ಟೊಮೊಟೊ ಇರೋದ್ರಿಂದ ನಾವು ಇನ್ನೊಂದು ಸ್ವಲ್ಪ ಬೇಕಾದ್ರೆ ಅದೇ ಇದರಲ್ಲೇ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಬೋದು. ಸೊ ನಿಮಗೆ ಎಷ್ಟು ತೆಳ್ಳಗೆ ಬೇಕಾಗುತ್ತೆ ನೋಡಿ ತಿಕ್ನೆಸ್ನ ಮಾಡ್ಕೊಬೋದು. ಸೊ ಸ್ವಲ್ಪ ಗಟ್ಟಿನೇ ಇರಲಿ ಅಂದರೆ ಗಟ್ಟಿನೇ ಇರ್ಬೋದು, ಇಲ್ಲ ಸ್ವಲ್ಪ ತೆಳ್ಳಗೆ ಬೇಕು ಅಂದರೆ ತೆಳ್ಳಗೆ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಲಾಸ್ಟಿಗೆ ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ ಅಷ್ಟೇ. ಇದಕ್ಕಂತೂ ಸೂಪರಾಗಿರುತ್ತೆ. ಬಿಸಿ ಮುದ್ದೆ ಮತ್ತು ಅನ್ನ ತುಪ್ಪ ಹಾಕ್ಕೊಂಡು ತಿಂತಿದ್ರಂತೂ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತೆ ಮಿಕ್ಸ್ ಮಾಡಿಕೊಂಡ್ರೆ ಮುಗೀತು ಬದನೆಕಾಯಿ ಬಜ್ಜಿ. ಸೊ ಇದನ್ನು ಸುಟ್ಬಿಟ್ಟು ಮಾಡಿರೋದು, ಬೇಕಿದ್ರೆ ಬೇಯಿಸ್ಬಿಟ್ಟು ಮಾಡ್ತಾರೆ ಟೊಮೊಟೊ ಬದನೆಕಾಯಿ, ಅದಷ್ಟು ಇಷ್ಟ ಆಗಲ್ಲ ನಮಗೆ. ನೋಡಿ ಯಾವ ಥರ ಕಾಣಿಸ್ತಿದೆ ಅಂತ. ತಿಕ್ನೆಸ್ ನೋಡ್ಕೊಂಡು ನಿಮಗೆ ಯಾವ ಥರ ಬೇಕಾಗುತ್ತೆ ಹತ್ರ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ತುಂಬ ನೀರು ಮಾಡ್ಕೊಂಬಿಡಿ, ಚೆನ್ನಾಗಿರಲ್ಲ. ಸ್ವಲ್ಪ ನೋಡ್ಕೊಂಡು ಮಾಡ್ಕೊಳ್ಳಿ ಅಷ್ಟೇ. ಇದಂತೂ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್, ನೀವು ಟ್ರೈ ಮಾಡಿ.
ಹಾಗೆ ನಾನು ನೈಟು ಚಾಮುಂಡಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋದ್ವಿ, ನಾನು, ಅಭಿ ಮತ್ತು ಶಾನು ಮೂರು ಜನ. ಸೊ ಆವತ್ತು ಸ್ಪೆಷಲ್ ಡೇ ಇತ್ತಲ್ಲ ಅಂತ ಅಂದ್ಬಿಟ್ಟು ಹೋಗಿದ್ದು ನಾವು. ಸೊ ಹಾಗೆ ದೀಪ ಹಚ್ಚೋಣ ಅಂತ ಬೆಲ್ಲದ್ದು ದೀಪ ತೊಗೊಂಡ್ವಿ. ಸೊ ಅಲ್ಲೇ ಸಿಗುತ್ತೆ ನಿಂಬೆಹಣ್ಣು ಬೆಲ್ಲದ್ದು ಎಲ್ಲನೂ ರೆಡಿ ಸಿಗುತ್ತೆ. ಅದನ್ನು ತೊಗೊಂಡು ಕ್ಯೂ ಅಲ್ಲೇ ಹಾಗೆ ಪಾಸ್ ಆದ್ವಿ. ನಾವಂತೂ ಎವ್ರಿ ಡೇ ವೀಕಲ್ಲಿ ಬರೋಕ್ಕಾಗಲ್ಲ, ಸೊ ಟೈಮ್ ಸಿಗಲ್ಲ. ಅವಾಗವಾಗಂತೂ ನಾವಂತೂ ವಿಸಿಟ್ ಮಾಡ್ತಿರ್ತೀವಿ, ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಬರ್ತಾನೆ ಇರ್ತೀವಿ ಯಾವಾಗಾದ್ರೂ. ತಿಂಗ್ಳಲ್ಲಿ ಒಂದು ಫೋರ್ ಟೈಮ್ಸ್ ಆದರೂ ಬರ್ತಿರ್ತೀವಿ ನಾವು ಚಾಮುಂಡಿ ದೇವಸ್ಥಾನಕ್ಕೆ. ಒಂಥರ ಏನೋ ನಂಬಿಕೆ, ಅದು ಒಂಥರ ಪಾಸಿಟಿವ್ ವೈಬ್ಸ್ ಅನಿಸುತ್ತೆ ಅಲ್ಲಿಗೆ ಬಂದೋದ್ರೆ, ಹಾಗಾಗಿ. ಸೊ ನಾನು ದೀಪ ಎಲ್ಲ ತೊಗೊಂಡಿದ್ದೆ ಅಲ್ವಾ, ಸೊ ಅದು ಹೊರ್ಗಡೆನೇ ಸ್ಟ್ಯಾಂಡ್ ಇದೆ ದೀಪ ಹಚ್ಚಿರೋದಕ್ಕೆ ಅಂತ. ಸೊ ದೀಪ ಎಲ್ಲ ಬೆಳಗಿ, ಸೊ ಒಳಗಡೆ ತೊಗೊಂಡೋಗೋಕೆ ಆಗ್ತಿರ್ಲಿಲ್ಲ, ತುಂಬ ರಶ್ ಇರೋದ್ರಿಂದ. ಆಚೆನೇ ಒಂದು ಚಾಮುಂಡಿ ಇದು ಮೂರ್ತಿ ಥರ ಚಿಕ್ಕದಿದೆ ಫೇಸಿಂದ ಅಷ್ಟೇನೆ. ಸೊ ಹಾಗೆ ಆ ಕಡೆ ಮಹಾಕಾಳಿದೂ ದೇವ್ರದ್ದು ಒಂದು ಸ್ಟ್ಯಾಚು ಥರ ಇದೆ. ಸೊ ಅದಕ್ಕೂ ಅಲ್ಲೇ ಆರತಿ ಮಾಡಿಕೊಂಡು ಹಾಗೆಯೇ ನಾನು ಚಾಮುಂಡೇಶ್ವರಿಗೂ ಸಹ ಆರತಿ ಎಲ್ಲ ದೀಪ ಬೆಳಗಿ ನಾನು ಅಲ್ಲೇ ಕೆಳಗಡೆ ಮೀನ್ಸ್ ಆ ಕಡೆ ಸೈಡಲ್ಲಿ ಸ್ಟ್ಯಾಂಡ್ ಇಟ್ಟಿದ್ದಾರೆ. ಸೊ ಸ್ಟ್ಯಾಂಡಲ್ಲಿ ದೀಪ ಎಲ್ಲ ಇಟ್ಟು ನೆಕ್ಸ್ಟು ಒಳಗಡೆ ಹೋಗ್ಬೇಕಾಗಿತ್ತು. ಸೊ ಆದ್ರೂ ತುಂಬ ರಶ್ ಇದ್ದರು ಅಲ್ಲೂ, ಒಳಗಡೆನೂ ಕ್ಯೂ ಕ್ಯೂ ಅಲ್ಲೇ ಇತ್ತು, ಆಚೆನೂ ತುಂಬ ಕ್ಯೂ ಇತ್ತು. ಮತ್ತು ಹಾಗೆ ಪ್ರಸಾದ ಎಲ್ಲ ಕೊಡ್ತಾಯಿದ್ರು ಅಲ್ಲೂ ಕೂಡ ದೇವಸ್ಥಾನದಲ್ಲಿ. ಸೊ ನಾನು ದೀಪ ಎಲ್ಲ ತೊಗೊಂಡು ಬೆಳಗಾದ್ಮೇಲೆ ನಾನು ಅಲ್ಲಿ ಹೋಮದ ಹತ್ರನೂ ಇದೆ ನೋಡಿ, ಅಲ್ಲೂ ಚಾಮುಂಡಿದು ಇಟ್ಟಿದ್ದಾರೆ. ಸೊ ಅಲ್ಲೂ ಒಂದ್ಸರಿ ನಾನು ದೀಪ ಬೆಳಗಿದೆ. ಬೆಳಗ್ಬಿಟ್ಟು ಲಾಸ್ಟಲ್ಲಿ ಅಲ್ಲಿ ಸ್ಟ್ಯಾಂಡ್ ಇದೆ, ಸ್ಟ್ಯಾಂಡಲ್ಲಿ ದೀಪ ಇಟ್ಟೆ. ದೀಪ ಇಟ್ಬಿಟ್ಟು ನೆಕ್ಸ್ಟು ಒಳಗಡೆ ಹೋಗೋಣ ಅಂತ ಹೋಗ್ತಿದ್ವಿ. ಅಲ್ಲೂ ತುಂಬ ರಶ್ ಐತಲ್ಲ ಕ್ಯೂ. ಒಂದ್ಸರಿ ಕ್ಯೂ ಅದು ಮಿಸ್ ಆಯಿತು ಅಂದರೆ ಮತ್ತೆ ನಿಂತ್ಕೊಂಡೇ ಬರಬೇಕು ಆ ಕಡೆಯಿಂದ, ಫಸ್ಟಿಂದ ಕ್ಯೂ ಆಗುತ್ತೆ. ಸೊ ಒಳಗಡೆ ಬಂದಾದಮೇಲೆ ನಾವು ದೇವ್ರ ದರ್ಶನ ಮಾಡೋಣ ಅಂತ ಒಳಗಡೆ ಹೋದ್ವಿ. ದೀಪ ಎಲ್ಲ ಬೆಳಗಾದ್ಮೇಲೆ ಸೊ ಅಲ್ಲಿನೂ ಕೂಡ ಅಲೋ ಮಾಡ್ತಿರ್ಲಿಲ್ಲ ಫೋಟೋ ವೀಡಿಯೋಗೆಲ್ಲನೂ. ಆದರೂ ಸ್ವಲ್ಪ ಜನ ವೀಡಿಯೋ ಹಂಗೆ ಮಾಡ್ಕೋತಾಯಿದ್ರು, ನಾನು ಅಭಿ ವೀಡಿಯೋ ಮಾಡ್ಕೋತಾಯಿದ್ರು. ನಾನು ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದೆ ಹಾಗೇ.
ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಅಲಂಕಾರ ಮಾತ್ರ ತುಂಬ ಚೆನ್ನಾಗಿತ್ತು ಚಾಮುಂಡಿ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ. ಸೊ ದೇವರಂತೂ ನೋಡೋಕ್ಕೇ ಒಂಥರ ಖುಷಿ ಆಗ್ತಿತ್ತು, ಅಷ್ಟು ಚೆನ್ನಾಗಿ ಕಾಣಿಸ್ತಿತ್ತು. ಹಾಗೆ ಹೋಮದ ಹತ್ರ ಹಿಂಗೆ ಒಂದು ರೌಂಡ್ ಹಾಕ್ಕೊಂಡು ಅಲ್ಲೂ ಕೂಡ ದರ್ಶನ ಮಾಡ್ಕೊಂಡು ಬರ್ಬೋದಿತ್ತು, ಆ ಥರ ಫೆಸಿಲಿಟಿ ಇತ್ತು. ಸೊ ಕೆಲವೊಂದು ಗೇಟೆಲ್ಲ ರೆಗ್ಯುಲರಾಗಿ ಏನು ಗೇಟ್ ಇರುತ್ತೋ ಅವೆಲ್ಲ ಕ್ಲೋಸ್ ಮಾಡಿದರು ಈ ಸರಿ, ಜನ ತುಂಬ ಜನ ಇರ್ತಾರೆ ಅಂತ. ಸೊ ಹಂಗಾಗಿ ಒಂದು ರೌಂಡ್ ಹಾಕಬೇಕಾಗಿತ್ತು. ಅಂದರೆ ಬೇರೆ ಥರ ವ್ಯವಸ್ಥೆ ಮಾಡಿದರು ಆಚೆ ಬರೋದಕ್ಕೆ. ಹೋಮ ಮಾಡಿರೋ ಹತ್ರ ಹೋಗ್ತಿದ್ವಿ ನಾವು. ಅಲ್ಲೂ ಹೋಗಿ ನಾವು ಅಲ್ಲೂ ಕೂಡ ದರ್ಶನ ಮಾಡಿಕೊಂಡು ಹೊರಟ್ವಿ. ಆಚೆ ಬಂದ್ವಿ. ಆಚೆ ಕೂಡ ಪ್ರಸಾದ ಎಲ್ಲ ಕೊಡ್ತಾಯಿದ್ರು, ಟೊಮೆಟೊ ಎಲ್ಲ ಮಾಡಿದರು, ತುಂಬ ಚೆನ್ನಾಗಿತ್ತು. ಟೇಸ್ಟ್ ಮಾಡ್ಕೊಂಡು ಮನೆ ಕಡೆ ಹೊರಟ್ವಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ನಾನೊಂದು ಹೆಲ್ತಿಂದು ಹೇಳಬೇಕು ಅಂತ ಹೇಳಿದ್ದೆ ಲಾಸ್ಟ್ ವ್ಲಾಗಲ್ಲಿ, ಬಟ್ ನಂಗೆ ಟೈಮ್ ಸಿಗ್ತಿಲ್ಲ. ಸೊ ಆದಷ್ಟು ಬೇಗ ಹೇಳ್ತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ.